ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಇವತ್ತು ನಾನು ಹೇಳುತ್ತಿರುವ ಕತೆ ಹೊಂಗಿರಣ ಸಂಚಿಕೆ 66. ಅಣ್ಣ, ಅಪ್ಪನಿಗೆ ನೀನು ದುಡ್ಡು ಕೊಟ್ಟು ಹಾಳು ಮಾಡುತ್ತಿದ್ದೀಯ. ಇವರಿಂದ ಸಂಬಂಧಿಕರು ಯಾರೂ ನಮ್ಮ ಮನೆಗೆ ಬರದೆ ಎಲ್ಲರೂ ನಮ್ಮನ್ನು ದೂರ ಮಾಡಿದರು. ಇವರ ಹಾಳು ಕುಡಿತದ ಚಟದಿಂದ ನಮ್ಮ ಯಾರಿಗೂ ನೆಮ್ಮದಿಯಿಲ್ಲ ಎಂದು ಯಾವಾಗಲೂ ತನ್ನ ತಂದೆಯ ಮೇಲೆ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದವಳು ಇಂದು ಅಣ್ಣ, ಆ ಚಪ್ಪಲಿ ಅಪ್ಪನಿಗೆ ಚೆನ್ನಾಗಿ ಕಾಣಿಸುತ್ತದೆ, ತೆಗೆದುಕೊಳ್ಳಲಾ ಎಂದು ಹೇಳಿದ್ದನ್ನು ಕೇಳಿದ ರಿಷಿಗೆ ಮಾತು ಹೊರಡಲಿಲ್ಲ. ಮೌನವಾಗಿಯೇ ತೆಗೆದುಕೋ ಎಂದು ತಲೆಯಲ್ಲಾಡಿಸಿದನು. ಅಣ್ಣನ ಮಾತು ಕೇಳಿ ಖುಷಿಯಾದವಳು ತನ್ನ ಕೈಯಲ್ಲಿ ಹಿಡಿದಿದ್ದ ಬ್ಯಾಗನ್ನು ತನ್ನ ಅಣ್ಣನ ಕೈಗೆ ನೀಡಿ ತನ್ನ ತಂದೆಗೆ ಚಪ್ಪಲಿ ತೆಗೆದುಕೊಂಡಿದ್ದಳು. ಶರದಿ, ಅಪ್ಪ ಕುಡಿಯುತ್ತಾರೆ ಎಂದು ಯಾವಾಗಲೂ ಅವರ ಮೇಲೆ ಅಸಮಾಧಾನ ತೋರುತ್ತೀಯ. ನಾನು ಅವರಿಗೆ ಸಪೋರ್ಟ್ ಮಾಡುತ್ತೇನೆ ಎಂದು ನನ್ನನ್ನು ಕೂಡ ಬೈಯುತ್ತೀಯ. ಆದರೆ ಇವತ್ತು ನೀನೇ ಅವರಿಗೆ ಚಪ್ಪಲಿ ತೆಗೆದುಕೊಡುತ್ತಿದ್ದೀಯಾ ಎಂದು ಆಟೋ ಓಡಿಸುತ್ತಲೇ ಕೇಳಿದನು. ಹೌದು ಅಣ್ಣ, ಅಪ್ಪ ಒಬ್ಬರು ಸರಿಯಾಗಿದ್ದಿದ್ದರೆ ನಾವು ಬಡತನ ಇದ್ದರೂ ನೆಮ್ಮದಿಯಾಗಿರಬಹುದಿತ್ತು. ಆದರೆ ಏನು ಮಾಡುವುದು, ಅಪ್ಪನ ಒಬ್ಬರ ಕುಡಿತದ ಚಟದಿಂದ ನಮ್ಮ ಜೀವನ ಹೀಗಾಯಿತು. ಹಾಗಂತ ಅವರನ್ನು ಕಡೆಗಣಿಸಲು ಆಗುವುದಿಲ್ಲ ಅಣ್ಣ. ಅವರ ಮೇಲೆ ಅಸಮಾಧಾನ, ಕೋಪ ಇದೆಯೇ ಹೊರತು ಎಂದಿಗೂ ಅವರ ಮೇಲೆ ನನಗೆ ದ್ವೇಷ ಇಲ್ಲ. ಅವರು ಏನೇ ಆದರೂ ಹೇಗೇ ಇದ್ದರೂ ನಮಗೆ ಜನ್ಮ ನೀಡಿದ ತಂದೆ ಅಣ್ಣ. ಕೆಲವರು ತಂದೆ ಇಲ್ಲ ಎಂದು ನೋವು ಪಡುವವರನ್ನು ನೋಡಿದ್ದೇನೆ. ನಮ್ಮ ತಂದೆ ಹೇಗಾದರೂ ಇರಲಿ, ಒಟ್ಟಿನಲ್ಲಿ ಅವರು ತಂದೆಯೇ, ನಮ್ಮ ಜೊತೆ ಇದ್ದಾರಲ್ಲ ಅಷ್ಟೇ ಸಾಕು ಎಂದು ಹೇಳಿದಳು. ತಂಗಿಯ ಪ್ರಬುದ್ಧವಾದ ಮಾತಿಗೆ ಅವಳ ಮನದಲ್ಲಿ ತಂದೆಯ ಬಗೆಗಿನ ಇಷ್ಟೊಂದು ವಿಚಾರಗಳು ಅಡಗಿವೆಯೇ ಎನಿಸಿತು. ಆಂಟಿ, ನಾನು ನಿಮ್ಮನ್ನು ಏನೂ ಕೇಳಲ್ಲ, ಈಗ ಇದೊಂದು ಸಹಾಯ ಮಾಡಿ. ಆರಾಧ್ಯ, ಇದು ಚಿಕ್ಕ ವಿಚಾರವಲ್ಲ. ನಿಮ್ಮ ಕಂಪನಿಯಲ್ಲಿ ನೀನು ಕೆಲಸದವಳಾಗಿ ಬರುವುದು ಎಂದರೇನು? How funny Dhanush, ಇವಳಂತೂ ಚಿಕ್ಕವಳು, ನಿಮಗಾದರೂ ಬುದ್ಧಿ ಬೇಡವಾ? ನಿನ್ನ ಮಮ್ಮಿ ಅಂತೂ ಮಗಳ ಆಸೆಗೆ ಅಡ್ಡ ಬರಲ್ಲ. ಆದರೆ ಮಿಥುನ್ ಸರ್ ಅವರು ಹೇಗೆ ಇದಕ್ಕೆ ಒಪ್ಪಿಗೆ ಕೊಡಲು ಸಾಧ್ಯ? ನಾನೇ ಇದರ ಬಗ್ಗೆ ಸರ್ ಬಳಿ ಮಾತನಾಡುತ್ತೇನೆ ಎಂದು ಶ್ರೇಯಾ ಅವರು ತನ್ನ ಫೋನ್ ಕೈಗೆತ್ತಿಕೊಳ್ಳುತ್ತಿದ್ದ ಹಾಗೆ ಆ ಫೋನ್ ಕಸಿದುಕೊಂಡವಳು. ಹೋಗಿ ಆಂಟಿ, ನಾನು ಅಂದರೆ ನಿಮಗೆ ಇಷ್ಟವೇ ಇಲ್ಲ. ಏನೋ ನನ್ನ ಕಂಪನಿಯಲ್ಲಿ ಕೆಲಸದವಳಾಗಿ ಕೆಲಸ ಮಾಡಬೇಕು ಎಂದು ಆಸೆ ಪಟ್ಟೆ ಅಷ್ಟೆ. ಅದೇ ದೊಡ್ಡ ತಪ್ಪು ಅನ್ನೋ ಥರ ಬೈತಿದ್ದೀರಾ. ಆಯ್ತು ಬಿಡಿ, ನಾನು ಮನೆಗೆ ಹೋಗ್ತೀನಿ ಎಂದು ಮೇಲ್ನೋಟಕ್ಕೆ ಅವರ ಮುಂದೆ ಹುಸಿಮುನಿಸು ತೋರುತ್ತಾ ಅಲ್ಲೇ ಇದ್ದ ಕುರ್ಚಿಯ ಮೇಲೆ ಮುಖ ಊದಿಸಿ ಕುಳಿತಳು. ತಂಗಿಯ ಹುಸಿಮುನಿಸು ನೋಡಿ ನಕ್ಕವನು, ಆಂಟಿ, ಪಪ್ಪ ಎಷ್ಟು ಹೇಳಿದ್ರೂ ಕೇಳದೆ ಕೊನೆಗೆ ಪಪ್ಪನನ್ನೇ ಒಪ್ಪಿಸಿದ್ದಾಳೆ ಇವಳು. ಇಲ್ಲಿ 6 ತಿಂಗಳು ಮಾತ್ರ ಕೆಲಸದವಳಾಗಿ ಕೆಲಸ ಮಾಡಲು ಒಪ್ಪಿದ್ದಾರೆ ಪಪ್ಪ. ಹೋಗಲಿ ಬಿಡಿ, ಮುಂದಿನ ವರ್ಷ ಮದುವೆಯಾಗಿ ಗಂಡನ ಮನೆಗೆ ಹೋಗ್ತಾಳೆ. ಅಷ್ಟರೊಳಗೆ ಅವಳ ಒಂದು ಆಸೆಯಾದರೂ ನೆರವೇರಲಿ ಎಂದನು.
ಆರಾಧ್ಯ ಇಲ್ಲಿ ಕೆಲಸ ಮಾಡುವುದರಿಂದ ನನಗೆ ಯಾವ ತೊಂದರೆ ಇಲ್ಲ ಧನುಷ್. ಆದರೆ ಅವಳಿಗೆ ಇಲ್ಲಿ ಕಷ್ಟವಾಗಬಾರದು ಎಂದು ಹಾಗೆ ಹೇಳಿದೆ. ನೀವೆಲ್ಲ ಇದಕ್ಕೆ ಒಪ್ಪಿದ್ದೀರಾ ಎಂದರೆ ನನ್ನದೇನೂ ಅಭ್ಯಂತರ ಇಲ್ಲ ಎಂದು ನಗುಮುಖದಲ್ಲಿ ಹೇಳಿದರು. ಅವರ ಮಾತಿಗೆ ಖುಷಿಯಾದವಳು ಒಡನೆಯೇ ಅವರನ್ನು ತಬ್ಬಿ thank you aunty ಎಂದಳು. ಆರಾಧ್ಯ, ಇನ್ಮುಂದೆ ನೀನು ಇಲ್ಲಿ ಅವರನ್ನು ಆಂಟಿ ಎನ್ನುವ ಹಾಗಿಲ್ಲ, ಮೇಡಂ ಎಂದು ಕರೆಯಬೇಕು ಎಂದನು ಅದೇ ನಗುವಿನಲ್ಲಿ. ಹಾಗೆ ಕರೆಯಲು ನನಗೇನು ತೊಂದರೆ ಇಲ್ಲ ಅಣ್ಣ. ಇನ್ಮುಂದೆ ಆಂಟಿಯನ್ನು ನಾನು ಮೇಡಂ ಎಂದೇ ಕರೆಯುತ್ತೇನೆ ಅಲ್ವಾ ಮೇಡಂ ಎಂದು ಕಣ್ಣು ಮಿಟುಕಿಸಿ ಶ್ರೇಯಾ ಅವರೆಡೆಗೆ ತಿರುಗಿ ಕೇಳಿದಳು. ನಿನಗೆ ತೊಂದರೆ ಇಲ್ಲ ಆರಾಧ್ಯ. ಆದರೆ ಈ 25 ವರ್ಷದಿಂದ ನಿಮ್ಮ ಮನೆಯ ಅನ್ನ ತಿಂದು ಬದುಕುತ್ತಿರುವವಳು ನಾನು. ಅಲ್ಲದೆ ನನ್ನ ಯೋಗ್ಯತೆಗೆ ಮೀರಿದ ಪೋಸ್ಟ್ ನೀಡಿ ಈ ಕಂಪನಿಯ ಜವಾಬ್ದಾರಿಯನ್ನು ನನಗೆ ವಹಿಸಿದ್ದೀರಾ. ಅಂಥದ್ರಲ್ಲಿ ನಿನ್ನಿಂದ ಹಾಗೆ ಕರೆಸಿಕೊಳ್ಳಲು ನನಗೆ ಮುಜುಗರ ಎಂದರು ಬೇಸರದಲ್ಲಿ. ಆಂಟಿ, ನೀವು ಇಷ್ಟೊಂದು ದೊಡ್ಡ ದೊಡ್ಡ ಮಾತನಾಡಿದರೆ ನಮಗೆ ಅರ್ಥವಾಗುವುದಿಲ್ಲ. ನೀವು ಪ್ರೀತಿಯಿಂದ ಮಮ್ಮಿಯನ್ನು ಅಕ್ಕ ಎಂದು ಕರೆಯುತ್ತೀರಾ, ಹಾಗೆಯೇ ನಾವು ನಿಮ್ಮ ಮಕ್ಕಳು. ನೀವು ನಮ್ಮ ಆಂಟಿ ಅಷ್ಟೇ ನಮಗೆ ಗೊತ್ತಿರುವುದು. ಇನ್ನೊಮ್ಮೆ ಹೀಗೆಲ್ಲ ಮಾತನಾಡಬೇಡಿ ಎಂದನು ಧನುಷ್. ಹೀಗೆ ಮಾತನಾಡುವಾಗ ಆರಾಧ್ಯಳ ನೋಟವು ಕಿಟಕಿಯೆಡೆಗೆ ಹರಿಯಿತು. ಅದು ಶ್ರೇಯಾ ಅವರ ಕ್ಯಾಬಿನ್ ಆಗಿದ್ದರಿಂದ ಅವರ ಕ್ಯಾಬಿನಿನಲ್ಲಿ ನಿಂತರೆ ಹೊರಗಿನ ಗೇಟ್ ಚೆನ್ನಾಗಿ ಕಾಣಿಸುತ್ತಿತ್ತು. ಅಂದು ಶರದಿ ಬಟ್ಟೆ ಅಂಗಡಿಯಲ್ಲಿ ಕೊಡಿಸಿದ ಆಕಾಶ ನೀಲಿ ಬಣ್ಣದ ಶರ್ಟ್ಗೆ ಕೆನೆ ಬಣ್ಣದ ಪ್ಯಾಂಟ್ ಧರಿಸಿ ಕಪ್ಪು ಬಣ್ಣದ ಶೂ ಧರಿಸಿ ತುಂಬಾ ಸುಂದರವಾಗಿ ಕಾಣುತ್ತಿದ್ದನು. ಗೇಟ್ ದಾಟಿ ಒಳ ಬರುತ್ತಿದ್ದ ಅವನ ಗಾಂಭೀರ್ಯವನ್ನು ನೋಡಿ ಕಳೆದು ಹೋದವಳು ಮತ್ತೆ ಎಚ್ಚೆತ್ತು ಅವನನ್ನು ಇವತ್ತು ನೇರವಾಗಿ ಎದುರುಗೊಳ್ಳುವುದನ್ನು ನೆನೆದವಳಿಗೆ ಹೃದಯ ಬಡಿತ ಜೋರಾಯಿತು. ತನ್ನ ಹೃದಯದ ಮೇಲೆ ಕೈ ಇಟ್ಟವಳು ಹಾಗೇ ನಿಂತಳು. ತನ್ನದಲ್ಲದ ಹೆಸರಿನಿಂದ ಸಂದೇಶದ ಮೂಲಕ ಯಾವಾಗಲೂ ಅವನ ಜೊತೆ ಮಾತನಾಡುವ ಅವಳಿಗೆ ಇಂದು ಮೊದಲ ಬಾರಿಗೆ ತನ್ನ ನಿಜವಾದ ಹೆಸರಿನ ಮೂಲಕ ಅವನನ್ನು ಎದುರುಗೊಳ್ಳುವುದು ಒಂದು ಸಾಹಸದ ಕೆಲಸವಾಗಿತ್ತು. ಇನ್ನು ಪ್ರತಿದಿನ ತಾನು ರಿಷಿ ಅವರ ಜೊತೆ ಕೆಲಸ ಮಾಡುತ್ತೇನೆ ಎಂದು ನೆನೆದವಳಿಗೆ ಒಂದೆಡೆ ಸಂತೋಷವಾದರೆ ಇನ್ನೊಂದೆಡೆ ಭಯ ಆವರಿಸಿತು. ಹಾಗೆ ಕಿಟಕಿ ಸರಳುಗಳನ್ನು ಹಿಡಿದು ಗೇಟು ದಾಟಿ ಒಳಬರುವವನನ್ನೇ ನೋಡುತ್ತಾ ನಿಂತಳು. ತನ್ನದೇ ಆಲೋಚನೆಯಲ್ಲಿ ನಿಂತವಳನ್ನು ಎಚ್ಚರಿಸಿದ ಶ್ರೇಯಾ ಅವರು, ಆರಾಧ್ಯ, ಹೊರಗೆ ಹೋಗಿ ಕುಳಿತುಕೋ, ನನಗೆ ಬೇರೆ ಕೆಲಸ ಇದೆ ಎಂದರೆ. ಆಂಟಿ, ನೀವೇ ನನ್ನನ್ನು ಎಲ್ಲರಿಗೂ ಪರಿಚಯ ಮಾಡಿಕೊಡಿ ಎಂದವಳು ಏನನ್ನೋ ನೆನೆದು ಆಂಟಿ, ಈಗ ನಾನು ಆರಾಧ್ಯ ಚಕ್ರವರ್ತಿ ಅಲ್ಲ, ಕೇವಲ ಆರಾಧ್ಯಳಾಗಿ ಪರಿಚಯ ಮಾಡಿಕೊಡಿ ಎಂದು ಮುಗುಳು ನಕ್ಕಿದ್ದಳು. ಬಾ ಮುದ್ದು, ನಾನೇ ಎಲ್ಲರಿಗೂ ಪರಿಚಯ ಮಾಡಿಕೊಡುತ್ತೇನೆ ಎಂದು ಹೇಳಿದ ಧನುಷ್ ಮಾತನ್ನು ಕೇಳಿದವಳು ಹಣೆ ಬಡಿದುಕೊಂಡು ಅಣ್ಣ, ನನ್ನ ಮುದ್ದು ಎಂದು ಕರೆಯಬೇಡ, ಆರಾಧ್ಯ ಎಂದು ಕರೆ, ಯಾರಾದರೂ ಮುದ್ದು ಎಂದು ಕರೆಯುವುದನ್ನು ನೋಡಿದರೆ ಕಷ್ಟ ಎಂದವಳು ನೀನು ಬೇಡ, ಆಂಟಿಯೇ ಇಂಟ್ರಡ್ಯೂಸ್ ಮಾಡಿಕೊಡಲಿ ಎಂದಳು.
ಆಗಲೇ ಎಲ್ಲಾ ಕೆಲಸಗಾರರು ಬಂದು ಕುಳಿತಿದ್ದರು. ರಿಷಿ ಕೂಡ ಆಗ ತಾನೇ ಬಂದು ಕುಳಿತು ರಕ್ಷಾ ನೀಡಿದ ಲ್ಯಾಪ್ಟಾಪ್ ತೆಗೆದು ಕೆಲಸ ಮಾಡಲು ಶುರು ಮಾಡಿದನು. ಆರಾಧ್ಯಳನ್ನು ಜೊತೆಯಲ್ಲಿಯೇ ಕರೆದುಕೊಂಡು ಬಂದ ಶ್ರೇಯಾ ಅವರು ಹಲೋ ಎವ್ರಿವನ್ ಎಂದರು. ಶ್ರೇಯಾ ಅವರ ಮಾತಿಗೆ ಎಲ್ಲಾ ಕೆಲಸಗಾರರು ಎದ್ದು ನಿಂತರು. ಇವರು ಆರಾಧ್ಯ ಎಂದು ಹೇಳಿ ನಮ್ಮ ಕಂಪನಿಗೆ ಹೊಸದಾಗಿ ಕೆಲಸಕ್ಕೆ ಬಂದಿದ್ದಾರೆ ಎಂದವರು ಅಲ್ಲಿಯೇ ಪಕ್ಕದಲ್ಲಿ ನಿಂತಿದ್ದ ರಕ್ಷಾ ಕಡೆಗೆ ತಿರುಗಿ, ರಕ್ಷಾ, ರಿಷಿಯ ಜೊತೆಗೆ ಇವರಿಗೂ ಸಹ ಕೆಲಸ ಹೇಳಿಕೊಡಬೇಕು ಎಂದು ಹೇಳಿದವರು, ಆರಾಧ್ಯ ನಿನಗೆ ಇಷ್ಟವಾದ ಜಾಗದಲ್ಲಿ ಹೋಗಿ ಕುಳಿತುಕೋ ಎನ್ನುತ್ತಿದ್ದ ಹಾಗೆ ರಿಷಿಯ ಎದುರಿದ್ದ ಕುರ್ಚಿಯನ್ನು ನೋಡಿದವಳು, ಮೇಡಂ ನಾನು ಇಲ್ಲಿಯೇ ಕುಳಿತುಕೊಳ್ಳುತ್ತೇನೆ ಎಂದು ಹೋಗಿ ಅಲ್ಲಿ ಕುಳಿತಳು. ತಾನು ಕುಳಿತುಕೊಳ್ಳುವ ಜಾಗವನ್ನು ಅವಳೇ ಆಯ್ಕೆ ಮಾಡಿಕೊಳ್ಳುವಷ್ಟು ಮ್ಯಾನೇಜರ್ ಮೇಡಂಗೆ ಹತ್ತಿರವಾಗಿದ್ದಾಳೆ. ಯಾರು ಇವಳು? ತುಂಬಾ ಕಾಸ್ಟ್ಲಿ ಡ್ರೆಸ್ ಹಾಕಿದ್ದಾಳೆ ಎಂದು ಆಗಲೇ ರಕ್ಷಾಗೆ ಅನುಮಾನ ಶುರುವಾಯಿತು. ಶ್ರೇಯಾ ಅವರು ಅಲ್ಲಿಂದ ಹೋಗುತ್ತಿದ್ದ ಹಾಗೆ ಕುರ್ಚಿಯ ಮೇಲಿಂದ ಎದ್ದವಳು ಕೆಲಸ ಮಾಡುತ್ತಿದ್ದ ಎಲ್ಲಾ ಕೆಲಸಗಾರರ ಬಳಿ ಹೋಗಿ ಎಲ್ಲರ ಹೆಸರನ್ನು ಕೇಳಿ ತನ್ನ ಹೆಸರನ್ನು ಅವರಿಗೆ ಹೇಳಿ ಪರಿಚಯ ಮಾಡಿಕೊಂಡು ಬಂದಿದ್ದಳು. ಎಲ್ಲರಿಗೂ ಪರಿಚಯ ಮಾಡಿಕೊಂಡ ನಂತರ ರಿಷಿಯ ಬಳಿ ಬಂದು ಹಾಯ್, I am ಆರಾಧ್ಯ ಎಂದು ಹೇಳಿದಳು. ಅವಳ ಮಾತಿಗೆ ಮುಗುಳು ನಕ್ಕ ಅವನು I am Rishi ಎಂದು ಅವಳ ಮುಂದೆ ಶೇಕ್ ಹ್ಯಾಂಡ್ ಮಾಡಲು ಕೈ ಚಾಚಿದನು. ಅದನ್ನು ನೋಡಿದವಳಿಗೆ ರಿಷಿಯ ಕೈಗೆ ಕೈ ಬೆಸೆಯಲು ಭಯ ಆವರಿಸಿ ಅವಳ ಕೈ ನಡುಗಲು ಶುರುವಾಯಿತು. ಮನದಲ್ಲಿಯೇ ಧೈರ್ಯ ತಂದುಕೊಂಡು ಬಹಳ ಪ್ರಯಾಸದಲ್ಲಿ ಅವನ ಕೈಗೆ ಕೈ ಸೇರಿಸಿ ಕೈ ಕುಲುಕಿದಳು. ರಿಷಿಯ ಕೈ ಸೋಕುತ್ತಿದ್ದ ಹಾಗೆ ಕಂಪಿಸಿದವಳಿಗೆ ಅವನ ಮೊದಲ ಸ್ಪರ್ಶ ರೋಮಾಂಚನಕಾರಿಯಾಯಿತು. ಅವಳ ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರುವಾಯಿತು. 2 ವರ್ಷಗಳಿಂದ ಅವನನ್ನು ಹೃದಯದಲ್ಲಿಟ್ಟು ಪೂಜಿಸುತ್ತಿರುವವಳಿಗೆ ಹೇಳತೀರದ ಸಂತೋಷವಾಯಿತು. ಒಡನೆಯೇ ಕೈ ಹಿಂದೆ ತೆಗೆದುಕೊಂಡವಳು ಅವನ ಮುಖ ನೋಡುವ ಸಾಹಸವನ್ನೂ ಮಾಡದೆ ತನ್ನ ಜಾಗದಲ್ಲಿ ಬಂದು ಕುಳಿತಳು. ಸ್ವಲ್ಪ ಸಮಯದ ತರುವಾಯ ನಿಧಾನವಾಗಿ ತಲೆ ಎತ್ತಿ ನೋಡಿದವಳಿಗೆ ಲ್ಯಾಪ್ಟಾಪ್ನಲ್ಲಿ ಮುಖ ಹುದುಗಿಸಿ ಕೆಲಸ ಮಾಡುತ್ತಿದ್ದವನು ಕಂಡಿದ್ದನು. ಅವನನ್ನೇ ಕಣ್ಣು ಮಿಟುಕಿಸದೆ ನೋಡುತ್ತಾ ಕುಳಿತಳು. ರಿಷಿಯ ಪಕ್ಕದ ಕುರ್ಚಿಯಲ್ಲಿ ಕುಳಿತಿದ್ದ ರಕ್ಷಾಳಿಗೆ ಆರಾಧ್ಯ ರಿಷಿಯನ್ನೇ ನೋಡುತ್ತಾ ಉಳಿದಿರುವುದನ್ನೇ ನೋಡಿದವಳಿಗೆ ಸಹಿಸಲಾಗದೆ ಆರಾಧ್ಯಳ ಮುಂದೆ ಹೋಗಿ ರಿಷಿಗೆ ಅಡ್ಡಲಾಗಿ ನಿಂತು, ಮೊದಲು ಯಾವ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೆ ಎಂದು ಕೇಳಿದಳು. ಎಲ್ಲೂ ಇಲ್ಲ, ಇದೇ ಮೊದಲ ಕಂಪನಿ ಎಂದು ನಿರಾತಂಕವಾಗಿ ಉತ್ತರಿಸಿದಳು. ಹಾಗಾದ್ರೆ ನಿನ್ನ ಮುಖದಲ್ಲಿ ಮೊದಲ ದಿನ ಕೆಲಸಕ್ಕೆ ಬಂದಿರುವುದು ಎನ್ನುವ ಭಯ ಆಗಲಿ ಯೋಚನೆ ಆಗಲಿ ಕಾಣುತ್ತಿಲ್ಲ. ಕಂಪನಿಯ ಯಜಮಾನಿಯ ಹಾಗೆ ಧೈರ್ಯದಲ್ಲಿ ಕುಳಿತಿದ್ದೀಯಾ ಎಂದಳು. ಆರಾಧ್ಯ ರಿಷಿಯನ್ನು ನೋಡುತ್ತಿರುವುದನ್ನು ಸಹಿಸದೆ ಆ ಅಸಮಾಧಾನವನ್ನು ಈ ರೀತಿ ಹೊರಹಾಕುತ್ತಿದ್ದಳು ರಕ್ಷಾ. ನಾನು ಹೇಗೆ ಕುಳಿತರೆ ನಿನಗೆ ಏನು, ನಿನ್ನ ಕೆಲಸ ನೋಡಿಕೊ ಎನ್ನುವ ಮಾತು ಅವಳ ಗಂಟಲಿನವರೆಗೂ ಬಂದು ಹಾಗೆ ಸುಮ್ಮನಾದಳು. ಹೌದು, ನಾನು ಇಲ್ಲಿ ಕೆಲಸದವಳು. ಕೆಲಸದವರು ಹೇಗೆ ಇರುತ್ತಾರೆ ಎಂದು ನನಗೆ ಗೊತ್ತಿಲ್ಲ. ಅದನ್ನು ತಿಳಿದುಕೊಳ್ಳುವುದು ಹೇಗೆ ಎಂದು ಯೋಚಿಸಿದವಳು ಏನು ಮಾಡಬೇಕು ಎಂದು ತಿಳಿಯಲಿಲ್ಲ, ಅದಕ್ಕೆ ಸುಮ್ಮನೆ ಕುಳಿತೆ ಎಂದು ಮಾತು ಬದಲಿಸಿದಳು. ನಿನ್ನ ಬಳಿ ಲ್ಯಾಪ್ಟಾಪ್ ಇದೆಯಾ ಎಂದು ಕೇಳುತ್ತಿದ್ದ ಹಾಗೆ ಇದೆ, ಇನ್ನು 10 ನಿಮಿಷದಲ್ಲಿ ಇಲ್ಲಿಗೆ ಬರುತ್ತೆ ಎಂದು ಹೇಳಿ ತನ್ನ ಫೋನ್ ಹಿಡಿದು ಹೊರಹೋಗಿದ್ದಳು.
ಆರಾಧ್ಯ ಹೋದತ್ತಲೇ ನೋಡಿಕೊಂಡು 10 ನಿಮಿಷದಲ್ಲಿ ಲ್ಯಾಪ್ಟಾಪ್ ಇಲ್ಲಿಗೆ ಬರಲು ಅದಕ್ಕೇನು ಕಾಲು ಇದೆಯಾ? ನೋಡಲು ಚೆನ್ನಾಗಿದ್ದೀನಿ ಎನ್ನುವ ಕೊಬ್ಬು ಅನ್ಸುತ್ತೆ ಇವಳಿಗೆ. ಅದೆಷ್ಟು ಗತ್ತಿನಿಂದ ಗಂಭೀರವಾಗಿ ಮಾತನಾಡ್ತಾಳೆ. ಇವಳದೇ ಕಂಪನಿ ಎನ್ನುವ ರೀತಿ ಮಾತನಾಡುತ್ತಾಳೆ ಎಂದು ಗೊಣಗಿಕೊಂಡು ಅಸಮಾಧಾನದಲ್ಲಿಯೇ ತನ್ನ ಸ್ಥಾನಕ್ಕೆ ಹೋಗಿ ಕುಳಿತಳು. ಹೊರ ಹೋದವಳು ಅದಾರಿಗೋ ಕರೆ ಮಾಡಿ ಬಂದು ತನ್ನ ಜಾಗದಲ್ಲಿ ಕುಳಿತಳು. ಅವಳು ಕರೆ ಮಾಡಿ ಬಂದ ಹತ್ತೇ ನಿಮಿಷಕ್ಕೆ ಅಲ್ಲಿಯ ಕೆಲಸ ಮಾಡುವ ಒಬ್ಬ ಹುಡುಗ ಲ್ಯಾಪ್ಟಾಪ್ ತಂದು ಅವಳ ಮುಂದಿಟ್ಟಿದ್ದನು. ಅದನ್ನು ನೋಡಿದ ರಕ್ಷಾಳ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಿತು. ಹೌದು, ಅವಳು ಹೇಳಿದ ಹಾಗೆ ಹತ್ತೇ ನಿಮಿಷಕ್ಕೆ ಲ್ಯಾಪ್ಟಾಪ್ ತರಿಸಿದ್ದಳಲ್ಲ, ಅದು ಹೇಗೆ ಎನ್ನುವ ಯೋಚನೆ ಶುರುವಾಯಿತು. ಮುಂದುವರಿಯುವುದು.